ಎಲ್ಲರಿಗೂ ನಮಸ್ಕಾರ ರೀ ಕನ್ನಡ ಜನತೆ. ಸೊ ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಆರಾಮಿದ್ದೀರ ಅಂತ ನಾನು ಅನ್ಕೋತೀನಿ ರೀ. ಸೊ ಇವತ್ತು ನಾವು ವಿಡಿಯೋ ಶುರು ಮಾಡೋದಕ್ಕೂ ಮುಂಚೆ ನಾನು ಒಂದು ಮಾತನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಏನು ನಾವು 2-3 ದಿನದಿಂದ TV ನ್ಯೂಸಲ್ಲಿ ಸೊ ಎಲ್ಲ ಕಡೆ ನೋಡ್ತಾ ಇದ್ದೀವಿ, ಪಹಲ್ಗಾಮಲ್ಲಿ ನಡೆದಂತಹ ಒಂದು ಘಟನೆ ಅದು ಮನಸ್ಸಿಗೆ ತುಂಬ ಬೇಜಾರು ಆಗುತ್ತೆ. ಆ್ಯಂಡ್ ಏನಂತಂದರೆ ನಡಿಬಾರ್ದಿತ್ತು, ಬಟ್ ನಡೆದೋಗಿದೆ. ಅದಕ್ಕೆ ಏನು ಪರಿಹಾರ ಮಾಡಬೇಕು, ಅದಕ್ಕೆ ಯಾವ ರೀತಿಯಾಗಿ ಉತ್ತರ ಕೊಡಬೇಕು ಅನ್ನೋದನ್ನು ಈಗಾಗಲೇ ಕೇಂದ್ರ ಸರ್ಕಾರ ನಿರ್ಧಾರ ಮಾಡಿದೆ ಆ್ಯಂಡ್ ಅದನ್ನು ಮಾಡ್ತಾ ಇದೆ. ಸೊ ಅದೇನೇ ಇರಲಿ, ಕಳ್ಕೊಂಡವರು ಮತ್ತೆ ವಾಪಸ್ ಬರೋದಿಲ್ಲ, ಅದಂತೂ ನಿಜ. ಸೊ ದೇವರಲ್ಲಿ ನಾವು ಇಷ್ಟೇ ಕೇಳ್ಕೊಳ್ಳೋಣ, ಯಾರು ಹತ್ಯೆ ಆಗಿದ್ದಾರೋ ಅವರ ಕುಟುಂಬಗಳಿಗೆ ಆ ದೇವರು ದುಃಖವನ್ನು ಭರಿಸುವಂಥ ಶಕ್ತಿ ಕೊಡಲಿ, ಮುಂದೆ ಇಂಥ ಘಟನೆಗಳು ಆಗದೇ ಇರಲಿ ಅಂತ ನಾವು ದೇವರಲ್ಲಿ ಪ್ರಾರ್ಥನೆ ಮಾಡೋಣ. ಸೊ ಹಾಗೆ ಇದು ಬರೀ ಕಾಶ್ಮೀರದಲ್ಲಿ ನಡೆಯುವಂಥ ಘಟನೆ ಅಲ್ಲ, ಇದು ನಮ್ಮ ರಾಜ್ಯದಲ್ಲೂ ಕೂಡ ಹಲವಾರು ಘಟನೆಗಳು ನಡೆದಿದ್ದಾವೆ. ಈ ರೀತಿ ಹಲವಾರು ಅಮಾಯಕರು ಬೇಡದೇ ಇರೋ ವಿಷಯಗಳಿಗೆ ಬಲಿಯಾಗಿದ್ದಾರೆ. ಸೊ ಇಂಥ ಘಟನೆಗಳು ಮರುಕಳಿಸದೇ ಇರಲಿ. ಅದು ಮರುಕಳಿಸಬಾರ್ದು ಅಂತಂದರೆ ನಾವೇನು ಮಾಡಬೇಕು, ನಮ್ಮ ಅಕ್ಕಪಕ್ಕದವರು ಹೇಗಿದ್ದಾರೆ, ಯಾರಿದ್ದಾರೆ ಅನ್ನೋದನ್ನು ಸ್ವಲ್ಪ ಗಮನದಲ್ಲಿ ಇಟ್ಕೊಳ್ಳೋಣ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಕೈಲಾದರೆ ಅವರನ್ನು ಬದಲಾಯಿಸೋದಕ್ಕೆ ಪ್ರಯತ್ನ ಪಡೋಣ ಅಂತ ನಾನು ಹೇಳ್ತಾ, ಸೊ ಇವತ್ತಿನ ಒಂದು ವಿಡಿಯೋನ ನಾನು ಸ್ಟಾರ್ಟ್ ಮಾಡ್ತೀನಿ. ಮತ್ತೊಂದು ಸರ್ತಿ ಯಾರೆಲ್ಲ ಬಲಿಯಾಗಿದ್ದಾರೋ ಗುಂಡೇಟಿಗೆ, ಸೊ ಅಂಥವರ ಒಂದು ಫ್ಯಾಮ್ಲಿಗೆ ಆ ದೇವರು ದುಃಖವನ್ನು ಭರಿಸುವಂಥ ಶಕ್ತಿ ಕೊಡಲಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. Thank you.
ಕಲವ ಕಲವ, ಅದೇನ ಮನ್ಯಾಗ? ಯಾರು ಯಾರು ಬಂದಿರ್? ಬರ್ರಿ, ಒಳಗೆ ಬರ್ರಿ ಒಂಜರ. ಅಯ್ಯ, ನಮ್ಮ ಒಳಗ ನಿಂತ ಕುಕ್ಕಿಯಲ್ಲ, ಹೊರಗರ ಬಾ ಒಂದಿಟ್ಟು. ಅಯ್ಯ ಮಲ್ಲವಕ್ಕ, ನೀ ಅದೇನು? ಬಾ ಬಾ. ಒಳಗೆ ಬರ್ಬೇಕಿಲ್ಲ. ಅಯ್ಯ ಇರ್ಲಿ ಬಿಡುವ, ಎಲ್ಲಿ ಒಳಗೆ ಬರಲಿ? ಜರ ಅರ್ಜೆಂಟ್ ಕೆಲಸ ಇತ್ತು, ಅದಕ್ಕೆ ಬಂದಿದ್ದ. ಅಂದಂಗ ಎಲ್ಲರ ಹೋಗೇನು ಮತ್ತೆ ಕೂಲಿಗೆ? ಅಯ್ಯ ಇಲ್ಲಿ ಬಿಡುವ, ಎಲ್ಲೂ ಹೋಗಿಲ್ಲ. ಇವತ್ತೇನು ಖಾಲಿನೇ ಇದ್ದ, ಮನೆಗೆ ಇದ್ದೆ ನೋಡು. ನಿನ್ನ ಹೋಗಿದ್ನಲ್ಲ, ನಿನ್ನ ಮುಗಿತದ ಹೊಲ, ಇವತ್ತು ಮನೆಗೆ ಇದ್ದೀನಿ ನೋಡುವ, ಖಾಲಿ ಇದ್ದೀನಿ. ಅಯ್ಯ ಹಂಗಿತ್ತಂದ್ರೆ ನಮ್ಮ ಹೊಲಕರ ಬಾರ ಯವ್ವ ಒಂದಿಟ್ಟು. ಬದ್ನಿಕಾಯಿ ಹೆರವ್ವ, ನಾಳೆ ಸಂತಿ ಕಳಿಸ್ಬೇಕಂತ ಬದ್ನಿಕಾಯಿ ಏನ, ಅದಕ್ಕೆ ಅರ್ಜೆಂಟಾಗಿ ಹೇಳ್ಯಾರ, ಇವತ್ತು ಹೇಳ್ಯಾರ ಹರಿರತ್ತೆ ಹೇಳ್ಕಸಿಂದ್ರ, ಅದಕ್ಕೆ ಬರ್ತೇನು ಮತ್ತೆ. ಅಯ್ಯ ಹೌದನ, ಇವತ್ತು ಸುಮ್ಮ ಮನೆಗಿದ್ರೆ ಆಯ್ತು ಅನ್ಕೊಂಡಿದ್ನವ, ಹೊಲಕ್ಕೆ ಹೋಗಿ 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 ಬ್ಯಾಸರಾಗಿತ್ತ, ಅದಕ್ಕೆ ಇವತ್ತರ ಇವತ್ತು ಒಂದಿನ ಮನೆಗಿದ್ರೆ ಆಯ್ತು ಅನ್ಕೊಂಡಿದ್ದೆ. ಇರ್ಲಕ್ಕ ಕೇಳಿ ಬರ್ತೀನಂತ, ಮತ್ತೆ ಅರ್ಜೆಂಟ್ ಆದಂತೂ ಅನ್ನಕತ್ತಿ. ಬರ್ತೀನಿ ತೋ. ಮತ್ತೆ ಮತ್ತೆ ಬೇರೆ ಯಾರಿಗಾರ ಹೇಳಿ ಏನು? ಅಯ್ಯ ಇಲ್ಲ ಹುಚ್ಚಿ, ಇನ್ನೂ ಯಾರಿಗೂ ಹೇಳಿಲ್ಲ ನೋಡು. ಫಸ್ಟ್ ನಿನ್ನ ಮನೆಗೆ ಬಂದ್ರೆ ಆಯ್ತ, ನಿನ್ನ ಮನೆಗೆ ಬಂದ ಮುಂಜಾನೆ ನೋಡಿದ್ನಲ್ಲ ನೀನು ನೀರು ತೊಗೊಂಡು ಹೋಗೋದು, ಅದಕ್ಕೆ ಮತ್ತೆ ಎಲ್ಲಿಗೆ ಹೋಗಿಲ್ಲ ಕೇಳಿಲ್ಲ ಅನ್ಕೊಂಡು ಅದಕ್ಕೆ ನಿನ್ಗೆ ಕೇಳಿದ್ರಾಯ್ತ, ನಿನ್ನ ಮನೆಗೆ ಬಂದ. ಈಗ ಶಾಂತ ಹೋಗಿಟ್ಟು ಕೇಳ್ತೀನಿ ಹೋಗಿ, ಹಂಗೆ ಶಾಂತ ಹೋಗಿಟ್ಟು ಹೇಳ್ತೀನಿ. ಹಂಗೆ ನಮ್ಮ ಮನೆ ಬಾಜುಕ ಆಕಿ ಕೇಳಲ್ಲ ಲಲಿತಾ ಮತ್ತು ಆಕಿ ರಾಜವ್ ಅವರಿಬ್ರು ಹೇಳೀನಿ, ಅವರಿಬ್ರು ಬರ್ತೀನಿ ಅಂದಾರ. ಮತ್ತು ನೀವು ಒಬ್ಬಾಕಿ ಮೂವರು ಶಾಂತ ಹೋಗಿಟ್ಟು ಹೇಳ್ತೀನಿ. ಯಾಕೆ ಹೋಗ್ಬೇಕು ಬಂದ್ಲಂದ್ರೆ ನಾಲ್ಕು ಮಂದಿ ಅಕ್ಕಿರಿ, ನಾವು ಒಬ್ಬಾಕಿ ಬರ್ತೀನಿ, ಐದು ಮಂದಿ ಕೂಡಿ ಹರಮ್ರತ್ತೆ. ಹಾಂ ಅಯ್ಯ ಶಾಂತಾಗಿ ಹೇಳ್ತೇನು, ಶಾಂತವೇನು ಬರ್ಲಿಕ್ಕಿಲ್ಲ ನೋಡು ಆಕಿ, ಯಾಕಂದ್ರೆ ಮಗ ಸೊಸಿ ಟೂರಿಗೆ ಹೋಗ್ಕರತ್ತ ಅನ್ನಕತ್ತಿಲ್ಲವ ನೀನ. ಹಾಂ ಮತ್ತೆ ಆಕಿ ಬರ್ಲಿಕ್ಕಿಲ್ಲ, ಕೇಳಿ ನೋಡು ಮತ್ತೆ. ಹಾಂ ಏಯವ್ವ ಈಗೇನು ಟೂರಿಗೆ ಹೊಟ್ಟಾರ ಅವರು ಮಗ ಸೊಸಿ? ಹ್ಞೂ ಬಾರಿ ಆಯ್ತು ಬಿಡುವ, ಟೂರಿಗೆ ಹೊಕ್ಕರತ್ತ. ಹ್ಞೂ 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 ಏನು ಅಂದಿಲ್ಲ ಬಿಡುವ ಶಾಂತವ, ನಿನ್ನೆ ಸಿಕ್ಕಿಲ್ಲ ಅದೆಲ್ಲ, ಮತ್ತೆ ಏನು ಅಂದಿಲ್ಲ.
ಹೋಗಿದ್ರೆ ಹೇಳ್ತಿದ್ಲೇನು ಮತ್ತೆ? ನೋಡ್ತೀನಿ ನೋಡು, ಕೇಳಾರ ಕೇಳ್ತೀನಿ, ಮತ್ತೆ ಏನಂತ ಗೊತ್ತಾಕತಿ. ಹ್ಞೂ ಆತು ಹೇಳವ, ಕೇಳಿ ನೋಡು. ಮತ್ತೆ ಬಂದ್ರೆ ಬರ್ಲಕ್ಕ, ಇಲ್ಲಾಂದ್ರೆ ಇಲ್ಲ. ನಾಲ್ಕು ಮಂದಿ ಹತ್ರ ಆಗ್ತೀವಿ, ಹರಿಯಂದ್ರ ತಗೋ. ಹಾಂ, ಮತ್ತೆ ನಾ ಬರ್ತೀನಿ ತಗೋ ಈಗ. ಆಯ್ತಲ್ಲ, ಇನ್ನೇನು ಟೈಮ್ ಆಗ್ಯದ, ಎಲ್ಲ ಅಡುಗೆ ಆಗ್ಯದ, ಬುತ್ತಿ ಇಟ್ಟು ಕಟ್ಕೊಂಡ್ಕ ಬರ್ತೀನಿ ಅಂತ. ಬಾ ನೀನು ಹೊಲಕ್ಕೆ ಹಂಗೆ. ಹಾಂ ಆತು ಆತು ತೋರ್ವಾ, ಆಯಿತು. ಅಂದ್ರೆ ನಾ ಈಗ ಹಂಗೆ ಹೋಗ್ತೀನಿ, ಹೋಗಿ ಹಂಗೆ ಆಕಿ ಮನೆಗೆ ಹೋಗಿ ಕೇಳ್ಕೇಸಿಂದ್ರ ಮನೆಗೆ ಹೋಗಿ ಬುತ್ತಿ ತೊಗೊಂಡು ಬರ್ತೀನಿ ಅಂತ. ನಾನು ನೀರದೆಲ್ಲ ಹೊಲ್ದಾಗೆ ಅವ. ಹಾಂ, ನೀ ಏನು ನೀರು ಗೀರು ತರಕ್ಕೆ ಹೋಗ್ಬೇಡ, ಬರೀ ಬುತ್ತಿ ಇಟ್ಟು ತೊಗೊಂಡ್ಕೆ ಬಾ. ಹಾಂ ಹ್ಞೂ ಆತು ಹೇಳವ ಅಂದ್ರೆ ಆಯಿತು. ಶಾಂತವ ಮುಂಜಾನೆ ಒಂದಿಟ್ಟು ಏನು ಹೇಳೇ ಇಲ್ಲಲ್ಲ, ಭೇಟಿಯಾಗಿದ್ಲು, ಏನು ಹೇಳಿಲ್ಲ. ಹೊಲಕ್ಕಿಲ್ ಬಿಡು, ನೋಡಮ್ ಕೇಳೋದಂತ ಕೇಳ್ಕೆ ಹೋದ್ರಾಯ್ತು. ಅಯ್ಯವ್ವ, ಅಗಳಿಕ ಎಲ್ಲರೂ ಬಂದ್ಬಿಟ್ಟಿರಲ್ಲ ಯವ್ವ, ನಾನೇ ತಡ ಮಾಡಿದ್ ನಾನು ಬರೋದು. ಅಯ್ಯ ಇಲ್ಲಿ ಬಿಡು, ಈಗ ಬಂದೀವಿ ನಾವು. ನೀನು ಬಂದಾಗ ಆಗ ನೀರಿನ ಕೊಡ ಇಟ್ಟು ಬುತ್ತಿ ಗಂಟಿಟ್ಟು ಈಗ ಕೂತೀವಿ ನೋಡು. ಶಾಂತವ ಒಂದಿಟ್ಟು ಎಲೆ ಅಡ್ಕೆ ಕೂತ್ನಲ್ಲ, ಕೂತೀವಿ ನೋಡು. ಅಯ್ಯ ಶಾಂತವ ಬಂದ್ಬಿಟ್ಟಿಯಲ್ಲ, ಮತ್ತೆ ನಿನ್ನ ಮಗ ಮತ್ತೆ ಸೊಸಿ ಏನೋ ಟೂರಿಗೆ ಹೋಗ್ತಾರ ಹಂಗ ಹಿಂಗ ಅಂತಂದಿದ್ದಿ ನಿನ್ನೆ, ಈಗ ನೋಡಿದ್ರೆ ಬಂದ್ಬಿಟ್ಟಿಯಲ್ಲ ನೀನು.
ಏಯವ್ವ, ಯಾ ಟೂರಿಗೆ ಹೋಗ್ತಾರ ಯವ್ವ ತಾಯಿ? ಟೂರ್ ಬೇಡ ಏನ್ ಬೇಡವ ಯವ್ವ, ನೋಡಿ ಇಲ್ಲ ನೀ ಟಿವ್ಯಾಗ.
ಅಲ್ಲ, ನಿನ್ನ ಮಗ ಸೊಸಿ ಟೂರಿಗೆ ಹೋಗಕ್ಕೂ ಟಿವಿ ನೋಡಕ್ಕೂ ಏನು ಸಂಬಂಧ ನೀನು? ನಾ ಏನಾರ ಕೇಳ್ತೀನಿ, ನೀ ಏನಾರ ಹೇಳ್ತಿಲ್ಲ ಯವ್ವ. ಟೂರಿಗೆ ಯಾಕೆ ಹೋಗಿಲ್ಲ ಅಂತ ಕೇಳಿದ್ನವ.
ಏ ಯವ್ವ, ಅದ ಹೇಳ್ತೀನ ಯವ್ವ, ನಾನು ಟಿವಿ ನೋಡಿಲ್ಲನ ನೀನು? 3 ದಿನ ಹೊತ್ತಾಯ್ತು ಟಿವಿನ ತೋರ್ಸ್ಲತ್ತಾರ. ಅದೆಲ್ಲ ಟೂರಿಗೆ ಹೋದಲ್ಲಿ ಗುಂಡು ಹೊಡೆದು ಸಾಯ್ಸಾರತ್ತ ಯವ್ವ ಮಂದಿಗೆ. ಅದಕ್ಕೆ ಯಾಕೆ ಬೇಕಾ ಯವ್ವ ರೊಕ್ಕ ಖರ್ಚು ಮಾಡ್ಕೊಂಡು ಹೋಗಿ ಸತ್ ಬರೋದು? ಯಾರಿಗೊತ್ತು ಯಾರ ಟೈಮ್ ಹೆಂಗಿರ್ತದ ಹೇಳಕ್ಕಾಕತ್ತೇನು? ಅದಕ್ಕೆ ನೋಡುವ, ಏನು ಹೋಗ್ಬೇಡ್ರಪ್ಪ ಅಂತ ಹೇಳ್ಬಿಟ್ಟೆ ಕಡಿ.
ಏಯವ್ವ, ಟೂರಿಗೆ ಹೋದ್ರೆ ಗುಂಡು ಹೊಡೆ ಸಾಯಿಸ್ತಾರ ಯಾರ ಯವ್ವ ಸಾಯಿಸ್ತಾರ ಹಂಗ?
ಅರೇ ಕಲ್ಲ ಒಂದು ಅಕ್ಕ, ನಿಮಗೆ ಗೊತ್ತೇ ಇಲ್ಲ. ನೀವು ಅದಕ್ಕೆ ನ್ಯೂಸ್ಗೆ ನೋಡಬೇಕು ಸ್ವಲ್ಪ ಅವಾಗ ಅವಾಗ ಟಿವಿಗೆ. ಬರೀ ಸೀರಿಯಲ್ಗೆ ನೋಡಿದ್ರೆ ಹಿಂಗೆ ಆಗೋದು. ನ್ಯೂಸ್ಗೆ ನೋಡಬೇಕು, ಗೊತ್ತಿಗೆ ಆಗ್ತೈತಿ. ಪಾಪ ಅಲ್ಲಿ ಕಾಶ್ಮೀರ್ಗೆ ಹೋದಾಗ ಅಲ್ಲಿ ಮಂದಿಗೆ ಸಾಯಿಸ್ಬಿಟ್ಟಿದಾರಂತೆ. ಅವರಿಲ್ಲ, ಅವರು ಪಾಕಿಸ್ತಾನದವರು, ಅವರು ಬಂದು ಸಾಯಿಸ್ಬಿಟ್ಟಿದಾರಂತೆ ನೋಡಿ.
ಏಯವ್ವ, ಅಲ್ಲ ಟೂರಿಗೆ ಹೋದರು ಸಾಯಿಸ್ತಾರಂದ್ರ ಏನು ಹೇಳ್ಬೇಕು ಯವ್ವ, ಎಂಥ ಕಾಲು ಬಂದಿರಬೇಕು. ಹಾಂ, ಅಲ್ಲ ಎಲ್ಲ ಇದೆಲ್ಲ ಆಗಿದ್ದು?
ಅಯ್ಯ, ನೀ ಟಿವಿನ ನೋಡಲ್ಲ ಅಂದ್ರು ಅದರ ಯವ್ವ, ಅದೇನೋ ಜಮ್ಮು ಕಾಶ್ಮೀರ ಅಂತಾರ ನೋಡ, ಜಮ್ಮು ಕಾಶ್ಮೀರ. ಕಲ್ಲಿ ಕಾಶ್ಮೀರದಾಗ ತಯವ ಇದೆಲ್ಲ. ಅದೇ ನಾನೇನ ಅಯ್ಯೋ ಪಿಕ್ಚರ್ ಎಲ್ಲ ತೋರಿಸ್ತಾರ ನೋಡು, ಐದು ಗಡ್ಡಿ ಇರ್ತದ, ಮಂಜು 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 ಬೀಳ್ತಿರ್ತದ. ಕಂತ ಜಾಗಕ್ಕ ಅಂತ ಎಲ್ಲ ಹೋಗಿರ್ತಾರ ಮಂದಿ ಟೂರಿಗೆ. ಮತ್ತೆ ಬ್ಯಾಸ್ಗೆ ಅದ, ಈಗೆಲ್ಲ ಅಲ್ಲೇ ಮಕ್ಕಳ ಮಂದಿ ಹೋಗ್ತಾರಲ್ಲ, ಟೂರಿಗೆ ಹೋಗ್ತಾರಲ್ಲ, ಹೋದಾಗ ಏನದಂದ್ರ ಸಾಯ್ಸರತ್ ನೋಡು. ಅದು ಎಂತಾವ್ ಇದ್ದಿರ್ಬೇಕು, ಬರೀ ಗಂಡಸರಿಗೆ ಸಾಯ್ಸಿರತ್ತ, ಹೆಂಗಸರಿಗೆ ಸಾಯ್ಸಿರತ್ ನೋಡವ್ರು ಒಟ್ಟ. ಎಟ್ಟ ಹಂಡಿತಿರ್ಬೇಕು ನೋಡ ನೀನವ್ರು.
ಹ್ಞೂ ನವಯವ, ನಮ್ಮ ಮನ್ಯಾಗೂ ನೋಡತ್ತಿದ್ರು ವಾರ್ತಾದಾಗ ಹೇಳತ್ತಿದ್ರವ, ಏನ ಗಂಡಸರಿಗೆ ಸಾಯ್ಸಾರತ್ತ ಬರೀ, ಏನ ಆಕಿ ಕರ್ನಾಟಕದವರು ಒಬ್ರು ಸಾಯ್ಸಾರತ್ತವ, ನಿನ್ನೆ ಮೊನ್ನೆ ತೋರ್ಸತ್ತಿದ್ರು. ಪಾಪ ಗಂಡ ಹೆಂಡತಿ ಮಗ ಹೋಗಿದ್ರತ್ತ, ಸಾಯ್ಸಾರತ್ ನೋಡುವ, ಗಂಡಗೆ ಸಾಯ್ಸಾರತ್ತ, ಆಕಿನ ಎದುರಿಗೆ ಸಾಯ್ಸಾರತ್ತ, ಏನೋ ಗುಂಡು ಹೊಡೆದು ಹೆಂಗಾಗಿರ್ಲಿಕ್ಕಿಲ್ಲ ಆಕಿನ ಜೀವ. ಏಯವ್ವ, ಅಲ್ಲ ನಮ್ಮ ಎದುರಿಗೆ ನಮ್ಮ ಗಂಡದವ್ರಿಗೆ ಒಂದು ಕಿಟ್ ಏನಾರ ಬ್ಯಾನಿ ಐತಂದ್ರ ತಡ್ಕೊಳಕ್ಕಾಗಲ್ಲ. ಅಂಥದ್ರಾಗ ಆಕಿನ ಎದುರಿಗೆ ಗಂಡಗೆ ಸಾಯಿಸ್ಕಿಸಿಂದ ಹೋಗಿ ಹೋಗ್ಕೆರೆ ಮೋದಿ ಹೇಳ್ತಾರತ್ತ ನೋಡೋರು. ಎಂಥ ಹಡಿಬಿಟ್ಟನ ಹಾಟೆಗಳು ಇದ್ದಿರ್ಬೇಕು ಅವರು. ಹಾಂ, ಅಂಥವ್ರು ಏನಾರು ಬರ್ಬೇಕು ನೋಡುವ ನಮ್ಮ ಊರಿಗೆ. ಹಾಟೆಗಳಿಗೆ ಕಲ್ ತೊಗೊಂಡು ಹೊಡೆದು ಸಾಯಿಸ್ಬೇಕು ಅವ್ರಿಗೆ.
ಅದಕ್ಕರ ಯವ್ವ ಎದಕ್ ಬೇಕು ಸುಮ್ಮನೆ? ಅಲ್ಲಿ ಟೂರಿಗೆ ಹೋದಿ, ಇವರು ಅಲ್ಲೇ ಹೊಂಟಿದ್ರತ್ತ ಟೂರಿಗೆ. ಅದಕ್ಕೆ ಯಾಕೆ ಬೇಕು?
ಆಮೇಲೆ ಏನಾರ ಆಯ್ತಂದ್ರ ಬರ್ತದನು. ಅದಕ್ಕೆ ಬೇಡ ಬೇಡ, ಇನ್ನೊಂದಿಷ್ಟು ದಿನ ಎಲ್ಲಿ ಹೋಗೋದು ಬೇಡ, ಏನು ಬೇಡ. ಎಲ್ಲಿ ಹೋಲಕ್ಕೂ ಅಂಜಿಕೆ ಅದ ಏನು? ಅಲ್ಲಿ ಅಟ್ಟೆ ಅಲ್ಲ, ಇಲ್ಲರ ಏನು ಬಾರಿ ಅದ, ಎಲ್ಲ ಕಡೆ ಇರೋರೆಲ್ಲ ಮತ್ತೆ ಅಂತರು. ಎಲ್ಲಿ ಏನಾಗ್ತದೆ ಯಾವಾಗ ಈಗ ಹೇಳಕ್ಕಾಗಲ್ಲ ಬಿಡಲ್ಲ. ಸುಮ್ಮನೆ ಅಂತಾರಲ್ಲ, ಕಮ್ಮ ಗುಡಿಕೆ ಮನೆಗಿರಪ್ಪ, ಯಾ ಟೂರ್ಗೆ ಏನ್ ಬೇಡ, ಆಮೇಲೆ ನೋಡಂಬ್ರತ್ತ ಅಂತ ಹೇಳಿದವ. ಅದಕ್ಕೆ ಬಿಟ್ಟಾರ ಅವರು, ಹೋಗಿಲ್ಲ. ಅದಕ್ಕೆ ಬಂದೆ ನೋಡುವ ನಾನು.
ಅಯ್ಯ ಬೇಷ್ ಮಾಡಿ ಬಿಡವಾ. ಸುಮ್ಮನೆ ಯಾಕ ನೀನು ಹೋಗಿ ಹೋಗಿ ಸತ್ತು ಬರೋದು? ಅಲ್ಲ ಏನು ಹೇಳ್ಬೇಕು ಅಯ್ಯೋ ತಾಯಿ, ಎಂಥ ಕಾಲ ಬತ್ ನೋಡ ನಿನ್ನ ಕೋಡಿ. ಇಷ್ಟು ದಿನ ನೆಮ್ಮದಿಯಾಗಿತ್ತು ನೋಡುವ, ಅದು ಇದು ಏನು ಇಂಥವೇನು ಇದ್ದಿದ್ದಿಲ್ಲ. ಈಗೀಗ ಬಕ್ಕಳು ನಡ್ದವ ಇಂಥವೆಲ್ಲ.
ಅರೇ ಕಲ್ಲೋಗ ಕ್ಯಾಗೆ ಮಾಡೋದು ಹೇಳಿ? ಇರ್ತಾರಲ್ಲ ಕೆಲವು ಜನ ಬೇರೆಯವ್ರದ್ದು ಮಾತು ಕೇಳಿ ಹಂಗೆ ಹಿಂಗೆ ಮಾಡೋರು. ಈಗ ನೋಡಿ, ಈಗ ನಮ್ದು ಊರಲ್ಲಿ ಏನಾದ್ರೂ ಹಂಗೆ ಆಗುತ್ತಾ ಜಗಳ ಹೇಳಿ? ನಮ್ದು ಊರಲ್ಲಿ ಎಲ್ಲರೂ ಚೆನ್ನಾಗಿದ್ದಾರೆ, ಹಿಂದೂ ಮುಸ್ಲಿಮು ಅಂತ ಏನೂ ಇಲ್ಲ. ನಿಮ್ದಕ್ಕೆ ಮನೆಗೆ ನಾವು ಬರ್ತೀವಿ, ನಮ್ದಕ್ಕೆ ಮನೆಗೆ ನೀವು ಬರ್ತೀರಿ. ನಿಮ್ದು ಹಬ್ಬ ನಾವು ಮಾಡ್ತೀವಿ, ನಮ್ದು ಹಬ್ಬ ನೀವು ಮಾಡ್ತೀರಿ. ನಾವೆಲ್ಲ ಹೆಂಗೆ ಇದೀವಿ? ಹಿಂಗೆ ಇದ್ರೆ ಏನೂ ಆಗಂಗಿಲ್ಲ. ಅಯ್ಯೋ, ಬೇಡದೇ ಇರೋದೆಲ್ಲ ಬೇರೆದು ಮಾತಿಗೆ ಕೇಳಿ ಏನೇನೋ ಮಾಡ್ತಾರೆ.
ಕರೆಕ್ಟಾಗಿ ಹೇಳಿದ್ ನೋಡ್ಲೆ ಪಾತಿ ನೀನು. ಅಲ್ಲ ನಮ್ಮ ದೇಶದಾಗ ಇದ್ಕೊಂಡು ಬೇರೆ ದೇಶದ್ದು ಇದು ಮಾಡ್ತಾರಲ್ಲ ಮತ್ತು ಅಂಥವ್ರು ಮಾಡೋದಕ್ಕೆ ಮತ್ತು ಆ ಕಡೆ ಬೇರೆ ದೇಶದವ್ರು ಬಂದ ಕೇಸಿಂದ ಹಿಂಗೆಲ್ಲ ಮಾಡೋದು. ಫಸ್ಟ ನಾವು ಚಲೋ ಇರಬೇಕು ಆಯ್ತಿಲ್ಲ. ನಾವು ನಾವು ಒಂದಿದ್ರೆ ಯಾರು ಏನು ಮಾಡ್ತಾರೆ ಹೇಳು ನೋಡಮ್ಮು. ಈಗ ನಮ್ಮೂರಾಗೆ ನಾವು ನೀವು ಜಗಳ ಆಡ್ಕೊಂಡು ಕೂತ್ರ ಬೇರೆ ಊರವ್ರು ಬಂದ ಕೇಸಿಂದ ಅವ್ರು ಬ್ಯಾಳೆ ಬೇಯಿಸ್ಕೊಂಡು ಹೋಗ್ತಾರೆ. ಫಸ್ಟ ನಾವೆಲ್ಲ ಚಂದ ಇರಬೇಕು. ನಾವು ಚಂದಿದ್ವಿ, ನಾವು ಒಗ್ಗಟ್ಲಿಂತಿದ್ವಿ ಅಂದ್ರೆ ಯಾರು ಏನು ಮಾಡ್ತಾರೆ ನಮ್ಗೆ ಹೇಳು? ಹಾಂ, ಅದಕ್ಕೆ ಇವೆಲ್ಲ ಬಿಟ್ಟು ಚಂದಾಗಿರ್ಬೇಕು ವ್ಯವ. ಬೇಷ್ ಮಾಡಿ ಬಿಡುವ. shanthakka ಕಳ್ಸಕ್ಕೆ ಹೋಗ್ಬೇಡಿ. ನಾ ಒಂದಿಷ್ಟು ದಿನ ಟೂರಿಗೆ ಪೀರಿಗೆ ಎದಕ್ಕೆ ಬೇಕಾ ನೀನು ಒಯ್ದು ಹೋಗಿ ಸತ್ತು ಬರೋದು, ಸತ್ತ ಮೇಲೆ ಬರ್ತದನು ಜೀವ ಬೇಕಂದ್ರೆ.
ಅದಕ್ಕೆ ಬಾಯ್ ನಾನು ಕಳಿಸಿಲ್ಲ. ಯಾಕೆ ಬೇಕು ಮತ್ತ? ಇನ್ನೂ ಒಂದು ವಾರ ಆಗಿಲ್ಲತ್ತ ನೀನು ಮದುವೆ ಆಗಿ, ಆ ಪಾರನು ಸಾಯ್ಸಾರತ್ ನೋಡು. ಏನ್ ಮಾಡ್ಬೇಕು ನೋಡು, ಒಂದೇ ವಾರ ಆಗ್ಯದತ್ತ. ಅದೆಂತದ ಹನಿಮೂನ ಏನ ಮೂನ ಅದು ಮಾಡ್ಕೊತಾರಲ್ಲೇವ, ಅದಕ್ಕೆ ಹೋಗ್ಯಾವತ್ತ, ಮದುವೆ ಆಗ್ಯಾವತ್ತ ಹೋಗ್ಯಾವತ್ತ. ಆ ಪಾರ ಅವನಿಗೆ ಅಟ್ಟೆ ಸಾಯ್ಸಾರತ್ ನೋಡು. ಏನ್ ಮಾಡ್ಬೇಕು ನೋಡಿ ಹಿಂಗ್ ಮಾಡಿದ್ರು. ಏವ ತಾಯಿ, ಎಂತೆಂತ ಕಾಲು ಬರ್ಲತ್ತವ ಇವ. ಈಗೇನೋ ಹೇಳ್ತಾರಲ್ಲ, ಅದೇನೋ ಕಲಿಯುಗಕ್ಕ ಕಲ್ಲಿನ ಕೋಳಿ ಕೂಗ್ತದತ್ತ, ತಂಗೆ ಆಕೈತಿ ನನ್ನ ಸುಟ್ಟ ನೋಡುವ. ಅರೇ ನಮ್ದು ನಿಮ್ದು ಹಿಂಗೆ ಮಾತಾಡ್ಕೊಂಡು ಜಗಳ ಮಾಡಿ ಜಗಳಗೆ ಮಾಡ್ಕೊಂಡು ಜಗಳಗೆ ಮಾಡ್ಕೊಂಡಿದ್ರೆ ಇನ್ನೇನಾಕೈತಿ? ಅದೇ ಆಗೋದು. ಆಮೇಲೆ ಸತ್ರೆ ಏನ್ ತಗೊಂಡು ಹೋಗ್ತೀವಿ ಹೇಳಿ ಶಾಂತಂದಕ್ಕ? ಸತ್ರೆ ನಮ್ಗೆ ಮೈ ಮೇಲಿರೋ ಬಟ್ಟೆಗೂ ಬಿಡೋದಿಲ್ಲ, ಎಲ್ಲ ಬಿಚ್ಬಿಟ್ಟು ಮನೆಗೆ ಮಾಡ್ತಾರೆ. ಅಂಥದ್ರಲ್ಲಿ ಇವರು ಸುಮ್ಮನೆ ಜಗಳ ಮಾಡೋದು, ನಮ್ದು ನಿಮ್ದು ನಮ್ದು ನಿಮ್ದು ಅಂತ ಹೇಳಿ. ಅವ್ರದ್ದು ದೇಶದಾಗೆ ಅವರು ಸುಮ್ಮನೆ ಇರಬೇಕು, ನಮ್ದು ದೇಶದಾಗೆ ನಾವು ಸುಮ್ಮನೆ ಇದ್ದು ಜೀವನಗೆ ಮಾಡ್ಕೊಂಡು ಹೋಗ್ಬಿಟ್ರೆ ಏನು ಪಿರಬ್ಲಗೆ ಇರಲ್ಲ, ಪ್ರಾಬ್ಲಮ್ಗೆ ಬರಲ್ಲ ಎಲ್ಲ. ಇಲ್ಲಾಂದ್ರೆ ಹಿಂಗೆ ಆಗೋದು ನೋಡಿ. ಅಯ್ಯ ಪಾಟಿ, ಎಲ್ಲರೂ ನಿನ್ನಂಗ ತಿಳ್ಕೊಂಡ್ರೆ ಹಂಗಂಗಾಗ್ತದ ಜೀವನ? ಇರ್ತಾರಲ್ಲ ಮತ್ತ, ಅವ್ರದ್ರಾಗ ಒಂದಿಷ್ಟು ಪುಂಡ್ರಿರ್ತಾರ, ನಮ್ಮದ್ರಾಗ ಒಂದಿಷ್ಟು ಪುಂಡ್ರಿರ್ತಾರ. ಅಂತ ಪುಂಡ್ರಿಂದ ಇವೆಲ್ಲ ಜಗಳಗಳು ನಡೆಯೋದು. ಎಲ್ಲರೂ ಅವ್ರವ್ರ ಮನಿ, ಅವ್ರವ್ರ ಸಂಸಾರ, ಅವ್ರವ್ರ ಜೀವನ ನೋಡ್ಕೊಂಡಿದ್ರ ಯಾ ಜಗಳ ಇರಲ್ಲ, ಜೂಟ್ ಇರಲ್ಲ, ಇಂಥವೇನಿರಲ್ವಾ? ಏನ್ ಹೇಳ್ತಾರಲ್ಲ ಇವಾಗ ಹಳ್ಳಿಗಳ ಸನಕ್ಕೆ ಇವಾಗೆಲ್ಲ ಬರೀ ಅಂತದೇ ನಡೆದದ ನೋಡಿ. ಇಲ್ಲ ನೀ ಇಲ್ಲಿನೂ ಏನ್ ಕಡಿಮೆ ಅದನು, ನಮ್ಮ ಕರ್ನಾಟಕದಾಗೂ ಏನು ಎಲ್ಲ ಅಂತವೇ ನಡೆದಾವ ಈಗೆಲ್ಲ.
ಹ್ಞೂ ಇಲ್ಲರೇ ಏನು ಕಡಿಮೆ ಆಡವ, ಇಲ್ಲಿನೂ ಬರೇ ಅವೇ ಅಲ್ಲ. ಅವ್ರಿಗೆ ಇವ್ರು ಹೊಡೆದ್ರು, ಇವ್ರಿಗೆ ಅವ್ರು ಹೊಡೆದ್ರು, ಅಲ್ಲಿ ಬಾಂಬ್ ಹಾಕಿದ್ರು, ಇಲ್ಲಿ ಬಾಂಬ್ ಹಾಕಿದ್ರು, ಬರೀ ಇಂಥವೇ ನಡೆದವ ಯವ್ವ. ಅದಕ್ಕೆ ಎಲ್ಲಿ ಕಳ್ಸಿ ನೋಡುವ, ಏನು ಹೋಗೋದು ಬೇಡ ಬಿಡೋದು ಬೇಡ, ನಮ್ಮೂರಾಗೆ ಮನಾರ್ ಚಂದ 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 ಜಾಗವ, ಇಲ್ಲೇ ನೋಡ್ಕೊಂಡು ಇಲ್ಲೇ ಇರಪ್ಪ, ಏನು ಬೇಡ ಅಂತ ಹೇಳಿ ಹೇಳಿಲ್ವ. ಏನು ಮಾಡೋದವ ಯವ್ವ, ಕಲಿಗಾಲ ಎಲ್ಲ ಇನ್ನ ಏನೇನು ನೋಡ್ಬೇಕೇನು ನಡಿ ಈ ಕಣ್ಣಿಲಿತ್ತು.
ಏನು ಮಾಡೋದು ಬಿಡು shanthakka, ಇವೆಲ್ಲ ಇರವೇವ, ಮತ್ತೆ ಏನು ಮಾಡೋದದ? ಮಂದಿ ತಿಳುವಳಿಕಿಲ್ಲಾರ್ದ ಮಂದಿ ಅದೀಗ. ಏಟ್ ಸಾಲಿ ಕಲ್ತ್ರೆ ಏನು ಬಂತು, ಏನು ಬಿಟ್ರೆ ಏನು ಬಂತು? ಕರೆ ಹೇಳ್ಬೇಕಂದ್ರೆ ಒಂದೊಂದು ಸಲ ಅನಿಸ್ತದ, ಯಾ ಸಾಲಿ ಬೇಡ ಮೌಲಿ ಬೇಡ, ಸುಮ್ಮ ಮನ್ಯಾಗ ಇರೋದು ಪಾಡ, ನಮ್ಮ ಹಳ್ಳಿನಾಗೆ ಇರೋದು ಪಾಡ ಅನ್ಸ್ಬಿಡ್ತದ. ನೋಡು ನಮ್ಮ ಹಳ್ಳಿ ಒಳಗೆ ಹೆಂಗಿವಿ ನಾವು. ಒಂದಿನಾರ ನಾವು ಹಿಂದೂ, ನಾವು ಮುಸ್ಲಿಮು, ನಾವು ಲಿಂಗಾಯತರು, ನಾವು ಹಂಗೆ ನಾವು ಹಿಂಗೆ ಏನಾರ ಜಗಳ ಹಾಕಿ ಆಡ್ತೀವೇನು ನಾವು? ನಮ್ಮ ಊರಾಗ ಅಂತವೇನಿಲ್ಲ ನೋಡ್ಬವ. ಹಿಂಗಿರ್ಬೇಕವ ಎಲ್ಲರೂ ನಮ್ಮ ಊರಾಗಿದ್ದಂಗೆ ಇದ್ದು ಬಿಟ್ರೆ ದೇಶ ಎಷ್ಟು ಚಂದ ಇರ್ತದೆ ಹೇಳವಾಗ. ಇವ್ಯಾವ ಬರಲ್ಲ ನೋಡು, ಹೊಡೆದಾಡೋದು ಬರಲ್ಲ, ಬಡ್ದಾಡೋದು ಬರಲ್ಲ, ಏನು ಬರಲ್ಲ. ಅವಾಗ ಈ ರಾಜಕಾರಣಿಗಳಿಗೂ ಒಂದಿಟ್ಟು ಬುದ್ಧಿಯರ ಬರ್ತದೆ. ಜಗಳ ಹಚ್ಚಿಟ್ಟು ಕೆಸಿಂದ ತಾವು ಕೂತ್ ಕೆಸಿಂದ ನೋಡೋದ್ರ ತಪ್ತದ. ಏನು ಮಾಡೋದು, ಮಂದಿ ಮೇಲೆ ಬುದ್ಧಿ ಇಲ್ಲ ಬಿಡುವ.
ಕರೆಕ್ಟ್ ಹೇಳಿದೆ ನೋಡಿ ಮಲ್ಲವಕ್ಕ ನೀವು. ಕರೆಕ್ಟಿಗೆ ಹೇಳಿದ್ರಿ. ಅಲ್ಲ, ನಮ್ದು ನಿಮ್ದು ಸುಮ್ಮನೆ ಇದ್ಬಿಟ್ರೆ ಏನು ಜಗಳಗೆ ಆಗಲ್ಲ, ಏನೂ ಆಗಂಗಿಲ್ಲ. ನಮ್ದು ಮನೇಲಿ ನಾವು ಅಡುಗೆ ಮಾಡಿ ಉಣ್ತೀವಿ, ನಿಮ್ದು ಮನೇಲಿ ನೀವು ಅಡುಗೆ ಮಾಡಿ ಉಣ್ತೀರಿ. ನಮ್ದು ಸತ್ರೆ ನಮಗೆ ಉಣ್ತಾರೆ, ನಿಮ್ದು ಸತ್ರೆ ನಿಮಗೆ ಉಣ್ತಾರೆ ಅಷ್ಟೇ. ಅಷ್ಟಕ್ಕೆ ಒಂದು 4 ದಿನಗೆ ಇದ್ದು ಹೋಗೋದಕ್ಕೆ ಅಷ್ಟೆಲ್ಲ ಜಗಳ ಮಾಡ್ತಾರೆ ಜನ. ಏನು ಮಾಡೋದು ಬಿಡಿ, ಯಾರು ತಿಳ್ಕೊತಾರೆ, ಯಾರಿಗೂ ತಿಳ್ಕೊಳ್ಳೋದಿಲ್ಲ.
ಹೋದ್ ಬಿಡ್ರಿ, ಊರು ಮಂದಿ ಸುದ್ದಿ ಮಾತಾಡಿ ನಮ್ದೇನು ಹಾಳು ಮಾಡ್ಕೊಳ್ಳೋದದ. ನಮ್ಮ ಊರಾಗರ ನಾವು ನೆಮ್ಮದಿಗಿವಲ್ಲ, ಅಟ್ಟ ಸಾಕು. ಮತ್ತೆ ಇನ್ನೇನು ಮಾಡೋದು, ಯಾರಿಗೆ ಗೊತ್ತು ನಮ್ಮೂರಾಗ ಯಾವಾಗ ಏನು ಸುದ್ದಿ ಹೇಳ್ತಾವತ್ತೆ ಕೇಸಿಂದ. ಬಿಡು. ಅಂದಂಗೆ ಕಾಸಾವ್ ಬರ್ತೀನಿ ಅಂದಿದ್ಲಲ್ಲ ಮಲ್ಲವ, ಕಾಸಾವ್ ಬರ್ಲಿಲ್ಲನು? ಅಯ್ಯ ಇಲ್ಲಲ್ಲ ಕಲ್ಲಿ, ಆಕಿ ಏನೋ ಸ್ವಲ್ಪ ಸುದ್ದಿ ಬರ್ತತ್ತ ಹೋತೀನಿ ಹೋ ಅಂತಂದ್ರ, ಅದಕ್ಕೆ ಪಾತಿ ನಿಂತಿಲ್ಲ, ಪಾತಿ ಕೇಳಿದೆ ಬರ್ತೀನ ಪಾತಿ ಅಂದೆ. ಬರ್ತೀನಿ ತೋರ್ವಾ ಅಂತಂದ್ರು. ಅದಕ್ಕೆ ಆಕಿಗೆ ಕರ್ಕೊಂಬಂದೆ ನೋಡಿ ಹಂಗ.
ನೀನ ಹೇಳುವ ಕಲ್ಲಿ. ಅವ್ರು ನೋಡಿದ್ರ ನನಗರ ಪಾಪ ಅನ್ಸ್ಲಕತ್ತೈತಿ ನೋಡುವ ಯವ್ವ. ಜೀವ ಮರ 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 ಅನ್ಸತ್ತಿತ್ತವ ಯವ್ವ ತಾಯಿ. ನೋಡಿದ್ರ ಏನು ಮಾಡದ ನೀನು, ಟೂರಿಗತ್ ಹೋಗಿರ್ತಾರ, ಬಂದ ಮೇಲೆ ಏನೇನೋ ಮಾಡ್ಬೇಕಂತ ಅನ್ಕೊಂಡಿರ್ತಾರ, ಏನೂ ಆಗಲಿಲ್ಲ ನೋಡು. ಜೀವನನು ಯಾರ ಜೀವನ ಯಾವಾಗ ಹೆಂಗತ್ತ ಹೇಳಕ್ಕಾಗಲ್ಲ ನೋಡುವ.
ಅಯ್ಯ ಬಿಡು, ಮತ್ತೇನು ಮಾಡೋದದ, ಏನು ನಮ್ಮ ಕೈಯಾಗದನ ನಾವು ಹೋಗಿ ಏನು ಕಾಪಾಡ್ತೀವಿ ಇಲ್ಲವ. ಸುಮ್ಮ ಹಿಂಗೆ ಕುತ್ಕೆ ಮರ್ಗದ್ ನೋಡುವ. ಮ್ಯಾಲ ಕೂತಿರ್ತಲ್ಲ ರಾಜಕಾರಣಿಗಳು, ಅವ್ರು ಮಾಡ್ಬೇಕವ ಇವೆಲ್ಲ ಬಂದೋಬಸ್ತ್. ಜರ ಬಂದೋಬಸ್ತ್ನಾಗ ಇಟ್ಕೊಂಡ್ರೆ ಜರ ಎಲ್ಲ ಇದು ಆಕೈತಿ. ಇಲ್ಲ ಅಂದ್ರೆ ಮತ್ತೆ ಹಿಂಗೆ ಆಗವ. ಇವತ್ತು ಅಲ್ಲಿ ಹೊಡೆದಾರ, ನಾಳೆ ಇಲ್ಲಿ ಬಂದೇ ಹೊಡಿತಾರೆ. ಅವ್ರಿಗೇನವ ಬರೋರಿಗೆ, ಬರೋರಿಗೆ ಬರ್ಲಾರ್ದಂಗೆ ಮಾಡಿಬಿಡ್ಬೇಕು ಟೈಟಾಗಿ ಒಂದಿಟ್ಟು ಮ್ಯಾಲ ಅವರು ಅಂದ್ರೆ ಅವ್ರು ಯಾರು ಬರಲ್ಲ ಒಳಗೆ.
ಅದೇನು ಹೇಳ್ದಿ ಕರೆ ಅದ್ ನೋಡುವ. ಇಲ್ಲ ಮಾಡ್ತಾನ ಮೋದಿ, ಏನಾರ ಮಾಡ್ತಾನ ಮೋದಿ ಏನಲ್ಲ. ಸುಮ್ ಕೂತಾನೆ ಯಾಕೋ ಪಾಪ, ಇವ್ರು ಅದಕ್ಕೆ ನಾಟಕ ನಡ್ಸ್ಯಾರ. ಮತ್ತವ ಈಗ ಹೇಳ್ತಾನೆ ಎದ್ನಂದ್ರ ಗೊತ್ತಾಕೈತೆ ಅವ್ರಿಗೆ ಯಾವಾಗ.
ಏವ ನೀ ಏನಾರ ಹೇಳವ ಯವ್ವ, ಆ ಪಾಕಿಸ್ತಾನದ ಆವಲ್ಲ ಭಾಳ ಅಂದ್ರೆ ಭಾಳ ಬೆರಿಕೆ ಅವತ್ತ ಏನ, ಬರೀ ಕಾಲ್ ಕೆರ್ಕೊಂಡು ಜಗಳಕ್ಕ ಬರ್ತಾವತ್ತ. ನಮ್ಮ ಮನೆಯವ್ರು ಹೇಳ್ತಿರ್ತಾರಲ್ಲ, ನಮ್ಮ ಮಗ ನಮ್ಮ ಮನೆಯವರು ಮಾತಾಡ್ತಿರ್ತಾರ, ಮಕ್ಕಳಿಗೆ ಏನು ಮಾಡ್ಬೇಕೇನೋ ಸುಳ ಮಕ್ಕಳಿಗೆ ಅವರು ಭಾಳ ಅಂದ್ರೆ ಭಾಳ ಬೆರಿಕೆ ಅಂತೇಳಿ ಅಂತಿರ್ತಾರವ. ಅಲ್ಲ, ಅವ್ರಿಗೆ ಎಷ್ಟು ತಿಂಡಿತಿರ್ಬೇಕು ನೋಡು, ಬರೀ ಜಗಳಕ್ಕೆ ಬರೋದು, ಬರೀ ಇದೆ ಅಂತಾರೆ. ನಾವು ಎಲ್ಲರ ಜೋಡಿ ಹಿಂಗೆ ಇರ್ತಾವು, ಬರೀ ಅಲ್ಲಿ ಬಾಂಬ್ ಹಾಕಿದೆ, ಇಲ್ಲಿ ಬಾಂಬ್ ಹಾಕಿದೆ, ಅವನಿಗೆ ಸಾಯಿಸಿದೆ, ಇವನಿಗೆ ಸಾಯಿಸಿದೆ, ಬರೀ ಇಂಥವು ಮಾಡ್ತಾವತ್ ನೋಡವು. ಎಂಥವು ಇದ್ದಿರ್ಬೇಕು ಯಾವ ಬೆಂಕಿ ಹಚ್ಚಲಿ. ಓಕೆ, ಹೆಂಡ್ರ ಮಕ್ಕಳು ಏನು ಇರ್ಲಿಕ್ಕಿಲ್ಲನು, ಸುಮ್ಮ ಮುಚ್ಕೊಂಡು ತಮ್ಮ ಮನ್ಯಾಗ ತಾವು ಸಂಸಾರ ಮಾಡ್ಕೊಂಡು ಇರೋದು ಬಿಟ್ಟು ಇವೆಲ್ಲ ಎದಕ್ಕೆ ಮಾಡ್ತಿರ್ಬೇಕು ಅವ್ರು.
ಏ ಎಷ್ಟು ಬುದ್ಧಿ ಹೋಗಿದ್ರೆ ಅವ್ಯಾಕ ಕೂಳ್ ಕಾಣ್ಲಾರ್ದೆ ಕುಂದಿರ್ತಿದ್ವಲ್ಲಿ. ಅಲ್ಲ ನೋಡಿ, ಇಲ್ಲ ನಡಬರ್ಕ ಒಂದಿಷ್ಟು ದಿನ ಟಿವಿಯಾಗ ಅದನ್ನು ತೋರ್ಸ್ಲಾಕತ್ತಿದ್ರಲ್ಲ. ಆ ದೇಶದಾಗ ಏನ ಕೂಳಿಲ್ಲ ತೇವ, ಊಟಕ್ಕೂ ಬರ ಬಂದದತ್ತ. ಮತ್ತೆ ಎಲ್ಲಿಂದ ಬರ್ಬೇಕು ಮತ್ತೆ? ದುಡಿಯೋರೆಲ್ಲ ಬಿಟ್ಟು ಕೇಸಿಂದ ಬರೀ ಇವೆ ಬಂದೂಕ್ ಹಿಡ್ಕೊಂಡ್ ಕೇಸಿಂದ ಹೋಗಿ ಹೋಗಿ ಅವ್ರು ಯಾವ ದೇಶದವ್ರಿಗೆ ಸಾಯಿಸ್ತೀವಿ, ಈ ದೇಶದವ್ರಿಗೆ ಸಾಯಿಸ್ತೀವಿ ಅಂತಂದ್ರ ಮತ್ತೆ ಎಲ್ಲಿಂದ ಬರ್ಬೇಕು ಮತ್ತೆ? ಅದಕ್ಕೆ ಅಲ್ಲೇ ಹೇಳ್ತಾರಲ್ಲ, ಟಿವಿಯಾಗ ತೋರ್ಸತ್ತಿರಲ್ಲ ಅವಾಗ ಒಂದೇಟು ಊಟದ ಸಲುವಾಗಿನೂ ಏನದಂದ್ರ ಅಂಗಡಿಗಳಿಗೆಲ್ಲ ನುಗ್ಗಿ ನುಗ್ಗಿ ಒಳಗೆ ಹೋಗಿ ಬಂದೂಕ್ ಹಾರಿಸಿ ಹಾರಿಸಿ ಕೇಸಿಂದ ಎಲ್ಲರಿಗೂ ಸಾಯಿಸಿ ಇರ ಬರೋದೆಲ್ಲ ಎತ್ಕೊಂಡು ಓಡ್ ಹೊಂಟಿದ್ರಲ್ಲ ಹಂಗ ಮತ್ತ. ತಮಗ ತಿಲ್ಲಕ ಕೂಳಗತಿ ಇಲ್ಲ, ಬ್ಯಾರೆ ದೇಶದವ್ರ ಮೇಲೆ ಯುದ್ಧ ಮಾಡ್ತಾರ ಯುದ್ಧ. ಅಲ್ಲ, ನಮ್ಮ ದೇಶದವರು ಯುದ್ಧ ಮಾಡಕ್ ನಿಂತ್ರ ಇವ್ರು ಉಳಿಯಾರ ಉಳಿತಾರ ಇವ್ರು? ಎಷ್ಟು ತಿಂಡಿದ್ದಿರ್ಬೇಕು ಇವ್ರ ಮೈಯಾಗ? ತಿಂಡಿ. ಅರೇ ಬರಬ್ಬರಿಗೆ ಹೇಳಿದ್ರಿ ನೋಡಿ shanthakka ನಿಮ್ದಕ್ಕೆ. ಅಲ್ಲ, ಈ ಪಾಕಿಸ್ತಾನ್ಗೆ ಐತೆ ಅಲ್ಲ ಇದು ಇದು ಬಾರಿಗೆ ಬಾರಿ ಐತೆ ಇದು. ಅವ್ರಿಗೆ ಬುದ್ಧಿಗೆ ಕಲ್ಸೋವರೆಗೂ ಅವ್ರು ಸುಮ್ಮನೆ ಇರೋದಿಲ್ಲ. ಅವರು ಬುದ್ಧಿಗೆ ಕಲಿಸ್ಬೇಕು ಅವ್ರಿಗೆ. ಬುದ್ಧಿಗೆ ಕಲ್ಸಿದ ಮೇಲೇನೆ ಅವ್ರು ಸುಮ್ಮನೆ ಆಗೋದು. ಎಷ್ಟು ಬಾರಿ ಕಲ್ಸಿದ್ರು ಅಷ್ಟೇ ಅವಕ್ಕೆ ಇರ್ತಾವಲ್ಲ ಇವು. ಅದೇನು ಜಾಣನಿಗೆ ಮಾತಿನ ಪೆಟ್ಟಂತೆ, ಕೋಣನಿಗೆ ಲತ್ತೆ ಪೆಟ್ಟಂತೆ. ಹಂಗೆ ಇವಕ್ಕೂ ಕೊಟ್ರೇನೆ ಬರಬ್ಬರ್ ಏಟು ಕೊಟ್ರೇನೆ ಇವ್ರು ಬರಬ್ಬರ್ ಆಗೋದು. ಅಲ್ಲಿವರೆಗೂ ಇವ್ರು ಬರಬ್ಬರಿಗೆ ಆಗಂಗಿಲ್ಲ ಬಿಡಿ.
ಖರೆ ನೋಡುವ, ಇವಕ್ಕೆ ಏನಾರ ಒಂದು ಮಾಡ್ಬೇಕು ನೋಡುವ. ಇವಕ್ಕ ಗಪ್ ಚುಪ್ ಕುಂದ್ರಂಗ ಅಲ್ಲ, ಎಷ್ಟು ನಾಟಕ ನಡೆಸ್ತಾರ ನೋಡು. ತಂಬಲ್ಲ ನೆಟ್ಟು ಕೂಳಿಲ್ಲ ತಿಲ್ಲಾಕ ಅಂತದ್ರಾಗ ತಮ್ಮದೇ ತಾವು ಹೊಡ್ಕೊಂಡು ಹೊಡ್ಕೊಂಡು ತಿಲ್ಲತ್ತಾರ. ಮತ್ತು ಬ್ಯಾರ ಮೇಲೆ ಯುದ್ಧಕ್ಕೆ ಬರ್ತಾರ ಯುದ್ಧಕ್ಕೆ. ಅಲ್ಲೆಲ್ಲಿ ಬಾದಿ ಕೇಸಿಂದ ಏನು ಕಿಸಿತಿರ್ಬೇಕು ಇಲ್ಲಿ? ಹೋದ್ರೆ ಹೋಗ್ಬಿಡ್ತಾರ ಕಡೆ ಹೊಸ ಮಂದಿ ಒಮ್ಮೆ.
ಬಿಡ್ರ, ಏನ್ ಮಾಡೋದೈತಿ? ಏನ್ ಇಂಥವೆಲ್ಲ ಆಗ್ಲಾರ್ದಂಗ ನೋಡ್ಕೊರಪ್ಪ ದೇವ್ರೆ ಅಂತ ಹೇಳಿ ಸುಮ್ ದೇವ್ರಿಗೆ ಬೇಡ್ಕೊಳ್ಳೋದದ ಅಟ್ಟ. ನಮ್ ಕೈಯಾಗ ಏನೈತಿ ಹೇಳು? ಒಂದು ಅವ್ರದ್ದು ಅವರಿಗೆ ತಿಳಿಬೇಕು, ಅವ್ರು ತಿಳ್ಕೊಂಡ್ ಬಿಡ್ಬೇಕು. ಇಲ್ಲ ಇವ್ರ ಮ್ಯಾಲ ಕೂತೋರು ಒಂದಿಟ್ಟು ಟೈಟ್ ಮಾಡ್ಬೇಕು ನೋಡು. ಅವಾಗ ನಾವ್ ಒಳಗಿರೋರೆಲ್ಲ ನೆಮ್ಮದಿಯಾಗಿ ಇರಕಾತೈತಿ. ಇಲ್ಲಾಂದ್ರೆ ಏನಿಲ್ಲ ನೋಡ್ವಾ, ಹಿಂಗ ಹೊಡೆದಾಡ್ಕೋತ ಬಡ್ದಾಡ್ಕೋತ ಜೀವನ ಮಾಡೋದೈತಿ, ಮತ್ತೇನದ. ನೋಡಿದ್ರಲ್ಲ, ನಮ್ಮ ಹಳ್ಳಿ ಮಂದಿ ದೃಷ್ಟಿ ಒಳಗ ಕಾಶ್ಮೀರದಾಗ ನಡೆದಂಥ ಘಟನೆ ಬಗ್ಗೆ ಏನೇನು ಹೋಗ್ಲತ್ತದತ್ತ, ನಿಮ್ಗೆ ಏನು ಅನಿಸ್ತು ಮತ್ತು ಆ ಘಟನೆ ಬಗ್ಗೆ ನಿಮಗೆ ಏನು ಅನಿಸ್ಲತ್ತದ, ಏನು ಮಾಡಿದ್ರೆ ಸರಿ ಹೋಗ್ಬೋದು, ಈ ಪಾಕಿಸ್ತಾನದವ್ರಿಗೆ ಬುದ್ಧಿ ಕಲಿಸ್ಬೇಕಾ ಕಲಿಸ್ಬಾರ್ದಾ, ಏನಂತೀರಿ ಅಂತ ಹೇಳಿ ಕಮೆಂಟ್ನಾಗ ತಿಳಿಸ್ರಿ.